ಸಂಗೀತ ಕೈಯಲ್ಲಿದ್ದಂಥ ಫಿನಾಲ್ ಟಿಕೆಟನ್ನು ಕಿತ್ತು ಇಲ್ಲಿ ಪ್ರತಾಪ್ ಅವ್ರ ಕೈಗೆ ಸುದೀಪ್ ಅವ್ರು ಕೊಡ್ತಾರೆ ಅಂತ ಕಾದ್ರು. ಆದರೆ ಸುದೀಪ್ ಅವ್ರು ಕೊಡಲಿಲ್ಲ. ಬಿಗ್ ಬಾಸ್ ತಂಡ ಇದನ್ನು ಕೊಡ್ತು ಅಂತ ಈಗ ಗೊತ್ತಾಗ್ತದೆ. ಹೌದು, ಇಲ್ಲಿ ಬಿಗ್ ಬಾಸ್ ತಂಡ ಈಗ ಫಿನಾಲ್ ಟಿಕೆಟನ್ನು ಈಸಿಗೆ ಕೊಟ್ಟಿದೆ. ಕನ್ಸೆಷನ್ ರೂಮಲ್ಲಿದ್ದಂಥ ಟಿಕೆಟನ್ನು ತೆಗೆದುಕೊಂಡು ಬಂದು ಅಲ್ಲಿದ್ದಂಥ ಲೆಟರ್ನ ಓದೋಕ್ಕೆ ಹೇಳ್ತಾರೆ ಬಿಗ್ ಬಾಸ್. ಅದರಂತೆ ಆ ಲೆಟರ್ನ ಓದ್ತಾರೆ. ಆ ಲೆಟರ್ ಹೇಳ್ತಾನೆ ಪ್ರತಾಪ್, ಈ ಟಿಕೆಟನ್ನು ನಿಮಗೆ ಕೊಡಲಾಗಿದೆ, ಸಂಗೀತ ಅವರಿಂದ ಈ ಟಿಕೆಟನ್ನು ತೆಗೆದುಕೊಳ್ಳಲಾಗಿದೆ, ನಿಮಗೆ ಈ ಟಿಕೆಟನ್ನು ವಾಪಸ್ ಮಾಡಲಾಗಿದೆ. ಹಾಗೆ ಸಂಗೀತ ಅವರು ಮಾಡಿದಂಥ ಈ ತಪ್ಪು ಮತ್ತು ಎಡವಟ್ಟಿನಿಂದ ಈ ಟಿಕೆಟನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಪ್ರತಾಪ್ ಅವರಿಗೆ ಬರೆದು ಈ ಟಿಕೆಟನ್ನು ಕೊಡಲಾಗುತ್ತದೆ. ಆಗ ಸಂಗೀತಕ್ಕೆ ಗೊತ್ತಾಗೋದಿಲ್ಲ ನಾನು ಏನು ತಪ್ಪು ಮಾಡಿದೆ, ಎಲ್ಲಿ ತಪ್ಪಾಗಿದೆ ಅಂತ. ಸದ್ಯ ಇದ್ರ ಬಗ್ಗೆ ಬಿಗ್ ಬಾಸ್ ಯಾವುದೇ ಎಕ್ಸ್ಪ್ಲನೇಷನ್ ಕೂಡ ಮಾಡಿಲ್ಲ. ಆದರೆ ಪ್ರತಾಪಿಗೆ ಟಿಕೆಟ್ ಕೊಡೋ ಸಮಯದಲ್ಲಿ ಸಂಗೀತ ಮಾಡಿದಂಥ ಎಡವಟ್ಟಿಗೆ ಈ ಟಿಕೆಟನ್ನು ವಾಪಸ್ ತೆಗೆದುಕೊಂಡು ನಾವು ಪ್ರತಾಪ್ಗೆ ಕೊಟ್ಟಿದ್ದೇವೆ ಅನ್ನೋದು ಇಲ್ಲಿ ಸ್ಪಷ್ಟಪಡಿಸಿರೋದಂತೂ ನಿಜವಾಗಿದೆ. ಸರಿ, ಈ ಮೂಲಕ ಈಗ ಕೊನೆಗೂ ಕೂಡ ಪ್ರತಾಪ್ ಈಗ ನೇರವಾಗಿ ಫಿನಾಲೆ ಟಿಕೆಟ್ ಸಿಕ್ಕಿರೋದು ತುಂಬಾ ಸಂತೋಷವಾಗಿದೆ ಪ್ರತಾಪ್ ಫ್ಯಾನ್ಸ್ಗಳಲ್ಲಿ ಅಂತಲೇ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಸಂಗೀತ ಬಳಿ ಟಿಕೆಟನ್ನು ಈಸ್ ಕೊಟ್ಟಿದ್ದು ಸರಿ ಇದೆಯಾ ತಪ್ಪಿದೆಯಾ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಲೈಕ್ ಮಾಡಿ, ಆದಷ್ಟು.